ಇವತ್ತು ಶಂಕರಮಠ ವಾರ್ಡ್ನಲ್ಲಿ ಆರೋಗ್ಯ ಶಿಬಿರವನ್ನು ನಮ್ಮ ಶಾಸಕರು ಗೋಪಾಲಣ್ಣವರು ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ ನಾವು ಎಲ್ಲ ಸೇರಿ, ಸ್ನೇಹಿತರು ಆತ್ಮೀಯರೆಲ್ಲ ಸೇರಿ ಒಂದು ಮಾಡಿದ್ದೇವೆ. ಇಲ್ಲಿ ನಿಜವಾಗ್ಲೂ ಬೇಕಾಗಿತ್ತು. ಯಾಕೆಂದರೆ ಕಣ್ಣಿನ ಸಮಸ್ಯೆ, ಹೃದಯ ಸಮಸ್ಯೆ, thyroid, B P sugar check ಮಾಡಿ ಹಾಸ್ಪಿಟ್ಲ್ ಹೋಗಿ ಚೆಕ್ ಮಾಡಿಸ್ಕೊಳ್ಳಲ್ಲ. ಮಾಡಿಸ್ಕೊಳ್ಳೋಕೆ ಅವಕಾಶ ಇದ್ದು ಕರ್ಕೊಂಡೋಗಿರಲ್ಲ. ಎರಡು ಒಂದು ಕಡೆ ಹಣ ಇದ್ದು ಕರ್ಕೊಂಡೋಗಲ್ಲ, ಒಂದು ಕಡೆ ಹಣ ಇರೋಲ್ಲ, ಹೋಗೋದಿಲ್ಲ, ಹೋಗೋಕ್ಕಾಗೋದಿಲ್ಲ. ಅವರೆಲ್ಲವನ್ನು ಗಮನಿಸಿ ಇಲ್ಲಿ ನಾವು ಕರ್ತಂದು ಇವತ್ತು ಕಣ್ಣಿನ ಆಪ್ರೇಷನ್ಸು, ಕಣ್ಣಿನ ಕನ್ನಡಕ ಒಂದು, thyroid, B P sugar, heart checkup ಎಲ್ಲವನ್ನೂ ಮಾಡಿದ್ವಿ. ಭಾಳಷ್ಟು ಜನ ಬಂದು ಆಗಲೇ ಒಂದು ಎಂಟುನೂರು ಜನ ಬಂದಿದ್ದಾರೆ. ಅವ್ರು ತಿಂಡಿ ವ್ಯವಸ್ಥೆಯನ್ನು ಮಾಡಿ ಎಲ್ಲ ಮಾಡಿದ್ವಿ. ಈಗಾಗಲೇ ಹತ್ತಾರು ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ. ಇದನ್ನು ಹೊಸದೇನಲ್ಲ, ನಾವು ಮಾಡ್ಕೊಂಬಂದಿರೋದ್ರಿಂದ ಇದನ್ನು ಸುಗಮವಾಗಿ ನಡೀತಾ ಇದೆ. ಮನೆ ಮನೆ ಬಾಗಿಲು ಕೂಡ ಶಾಸಕರು ನಾವೆಲ್ಲ ಹೋಗಿ ಪಾಂಪ್ಲೆಟ್ ಕೊಟ್ಟು ಅವ್ರನ್ನೆಲ್ಲ ಭಾಳ ಗೌರವದಿಂದ ಕರೆದಕ್ಕೆ ತುಂಬ ಜನ ಬಂದು ಚೆಕಪ್ ಮಾಡಿಸ್ಕೊಳ್ತಾ ಇದ್ದಾರೆ.
ಇವತ್ತು ಇಲ್ಲಿ ಏನು ಚೆಕಪ್ ಆಗಿದೆ ಅವ್ರಿಗೆ ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕು ಅಂದ್ರೆ ಮುಂದೆ ಹೇಗೆ ಸರ್?
ಇಲ್ಲಿ ಎಲ್ಲೋ ಒಂದು ಕಡೆ ಬಿ ಪಿ ಶುಗರ್ ಚೆಕ್ ಮಾಡಿಸ್ತೀವಿ, ಬೇಕು ಅಂದರೆ ಮೆಡಿಸಿನ್ಸ್ ಕೊಡಿಸೋಂಥದ್ದು. ಥೈರಾಯ್ಡ್ ಚೆಕ್ ಮಾಡ್ತೀವಿ, ಜಾಸ್ತಿ ಇತ್ತು ಅಂದರೆ ಅವ್ರಿಗೆ ಶುಕ್ರವಾರ ಮತ್ತೆ ಕರೆಸೋವ್ರಿಗೆ ಮೆಡಿಸಿನ್ಸ್ ಕೊಡಿಸೋಂಥ ಕೆಲಸವನ್ನು ಮಾಡ್ತೀವಿ. ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಚೆಕ್ ಮಾಡಿಸಿ ಇ ಸಿ ಜಿ ಮಾಡಿಸ್ತೀವಿ. ಇ ಸಿ ಜಿ ಸಮಸ್ಯೆ ಬರ್ತದೆ ಜಯದೇವ ಕಳಿಸ್ಕೊಡ್ತೀವಿ. ಹಿಂಗೆ ಆಗೋದ್ರಿಂದ ಜನ ಹೆಚ್ಚಿನ ರೀತಿ ಜನ ಬಂದು ಇದು ಭಾಗವಹಿಸ್ತಾರೆ.
ಹಾಗೆ ಕಣ್ಣಿಗೆ ಇವತ್ತು ಏನು ತಪಾಸಣೆ ಆಗಿದೆ, ಈಗ ಆಪರೇಷನ್ ಆಗ್ಬೇಕಂದ್ರೆ ಮುಂದಿನ ಟ್ರೀಟ್ಮೆಂಟ್ ಹೇಗೆ?
ಈಗ ಆಪ್ರೇಷನ್ ಮಾಡಿಸಿ ಅವ್ರಿಗೆ ಕರ್ಕೊಂಡೋಗಿ ನಾವೇ ಕರ್ಕೊಂಡು ಹೋಗ್ತೀವಿ, ನಾವೇ ಆಪ್ರೇಷನ್ ಮಾಡಿಸಿ ಕರ್ಕೊಂಬರ್ತೀವಿ. ತಂದು ಮನೆ ಬಿಟ್ಟ ಅಂದರೆ ಒಂದು ತಿಂಗಳು ಹೆಂಗಿರಬೇಕು ಅಂತ ಡಾಕ್ಟ್ರ್ ಹೇಳ್ತಾರೆ. ಅದಕ್ಕೆ ಆಪ್ರೇಷನ್ ಚಾರ್ಜ್ ಉಚಿತವಾಗಿ ಮಾಡುವಂಥದ್ದು, ಯಾರ ಹತ್ರ ಒಂದು ರೂಪಾಯಿ ಫೀಸ್ ಏನು ತೊಗೊಳ್ಳೋದಿಲ್ಲ. ಎಲ್ಲ ಸಂಪೂರ್ಣವಾಗಿ ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ ಗೋಪಾಲಣ್ಣವರು ಅದು ತುಂಬುತ್ತಾರೆ.
ಹಾಗೆ ಈ ಭಾಗದಲ್ಲಿ ಹೆಚ್ಚು ಮಿಡ್ಲ್ ಕ್ಲಾಸ್ ಜನ ಇರೋದ್ರಿಂದ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಅವರ ಪ್ರತಿಕ್ರಿಯೆ ಹೇಗಿತ್ತು ಸರ್?
ಅಯ್ಯೋ, ಅದಕ್ಕೆ ಇಲ್ಲಿ ಮಿಡ್ಲ್ ಕ್ಲಾಸ್ ಜನ ಇರೋದ್ರಿಂದ ಇಲ್ಲಿ ಹಾಕಿರೋದ್ರಿಂದ ತುಂಬ ಜನ ಬಂದು ಬರೋಕ್ಕೆ ಅನುಕೂಲ ಆಯಿತು. ಅಫಿಷಿಯಲ್ ಭಾಗದಲ್ಲಿ ಹಾಕಿದ್ರು ಬರ್ತಾರೆ, ಅಫಿಷಿಯಲ್ ಹಾಕ್ದಲ್ಲಿ ಹಣ ಇದೆ, ಆಸ್ತಿ ಇದೆ, ಕಾರ್ ಇದೆ, ಎಲ್ಲ ಇದೆ, ಕರ್ಕೊಂಡೋಗಿ ಬರೋರಿಲ್ಲ ಅವ್ರನ್ನ. ಮನೇಲಿ ಮಗ ಬ್ಯುಸಿ, ಸೊಸೆ ಬ್ಯುಸಿ, ಹೆಂಡ್ತಿ ಬ್ಯುಸಿ, ಹಿಂಗೆಲ್ಲ ಇರೋದ್ರಿಂದ ಅವ್ರಿಗೆ ನಾವು ಹಾಕಿದ್ರು ಅಲ್ಲೂ ಕೂಡ ಬಂದು ಭಾಳ ಅಫಿಷಿಯಲ್ ಭಾಗದಲ್ಲೂ ಭಾಳ ತುಂಬ ಜನ ಮಾಡಿಸ್ಕೊಂಡು ಹೋಗ್ತಾರೆ.
ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನೆಕ್ಸ್ಟ್ ಮುಂದಿನ ಆರೋಗ್ಯ ಇದು ತಪಾಸಣಾ ಶಿಬಿರ ಯಾವಾಗ?
ಇಲ್ಲ, ಈಗಾಗಲೇ ಹತ್ತಾರು ವರ್ಷ ಮಾಡ್ಕೊಂಬರ್ತಾ ಇದ್ದೀವಿ. ಪ್ರತಿ ತಿಂಗಳು ಮಾಡ್ತೀವಿ ಇದನ್ನು. ಒಂದು ವಾರ್ಡ್ ಅಂದರೆ ಒಂದು ವಾರ್ಡ್ ಮಾಡ್ತೀವಿ. ಮಾಡ್ಕೊಂಬರೋಷ್ಟರಲ್ಲಿ ಏಳು ತಿಂಗಳಾಗುತ್ತೆ. ಒಂದೊಂದು ವಾರ್ಡು ಏಳು ತಿಂಗಳು, ಏಳು ಹನ್ನೆರಡು ಆಗಿದೆ. ಈಗ ಒಂದೊಂದು ವಾರ್ಡ ಮಾಡ್ಕೊಂಬಂದ ಏಳು ತಿಂಗಳು ಮತ್ತೆ ರಿಪೀಟ್ ಆಗುತ್ತೆ ಇಲ್ಲಿಂದ. ಅಷ್ಟರಲ್ಲಿ ಜನ ಬೇಕಾಗಿರೋ ಎಲ್ಲರೂ ಬರ್ತಾರೆ, ತೊಗೊಂಡಿರೋ ಅನುಕೂಲ ಹೇಳ್ತಾರೆ ಹೋಗಿ, ಇವಂಗೆ ಹೋಗಪ್ಪ ಈ ಶಿಬಿರಕ್ಕೆ ಚೆನ್ನಾಗಿದೆ ಮಾಡಿಸ್ಕೊಡ್ತೀವಿ ಅಂತ.
ಇವತ್ತು ಆರೋಗ್ಯ ತಪಾಸಣಾ ಶಿಬಿರದ ಜೊತೆಗೆ ಟಿ ಬಿ ಕಾಯಿಲೆ ಇರ್ತಕ್ಕಂಥವ್ರಿಗೆ ಉಚಿತವಾಗಿ ಮೆಡಿಸಿನ್ಸು, ವಿಟಮಿನ್ ಇರ್ತಕ್ಕಂಥ ಫುಡ್ ವಿತರಣೆ ಕಾರ್ಯಕ್ರಮ ಜೊತೆಗೆ ಮನ್ ಕಿ ಮನ್ ಕಿ ಬಾತ್ ಕಾರ್ಯಕ್ರಮ ಇದೆ ಈ ಬಗ್ಗೆ.
ಇವತ್ತು ಮಹಾಲಕ್ಷ್ಮಿ ನಾವು ಎಮ್ ಎಲ್ ಎ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಫೀಸ್ ಹತ್ರ ಇವತ್ತು ಪ್ರತಿ ತಿಂಗಳು ಮನ್ ಕಿ ಬಾತ್ ಕಾರ್ಯಕ್ರಮ ಮಾಡ್ತೇವೆ. ಅಲ್ಲಿ ಟಿ ಬಿ ಮುಕ್ತ ಮಾಡಬೇಕು ಅಂತ ಪ್ರಧಾನಮಂತ್ರಿ ಹೇಳಿದ ಒಂದು ಸಂದೇಶನ ಗೋಪಾಲಣ್ಣವರು ಚಾಚು ಚಪ್ತ ಇಡೀ ದೇಶದಲ್ಲಿ ಒಂದು ತಿಂಗಳು ಬಿಡದಾಗೆ ಇಲ್ಲಿ ಮೆಡಿಸಿನ್ ಕೊಡುವಂಥ ಕೆಲಸ ಅವ್ರು ಮಾಡ್ತಾವ್ರೆ. ಈಗಾಗಲೇ ಭಾಳಷ್ಟು ಜನ ಕಾಯಿಲೆ ವಾಸಿಯಾಗಿದೆ. ಈಗ ಒಂಬೈನೂರ ಎಂಟು ಜನಕ್ಕೆ ವಾಸಿಯಾಗಿದೆ ಇವತ್ತಿಗೆ, ಕ- ಸಂಪೂರ್ಣ ವಾಸಿಯಾಗಿದೆ. ಮತ್ತೆ ಇರೋರಿಗೆ ಅದನ್ನು ಅದು ಗಾಳೀಲಿ ಬರುತ್ತೆ ಅಂತಾರೆ. ಅದನ್ನು ಅದು ಮನೆಗಳಲ್ಲಿ ಭಾಳ ಖುಷಿ ಇದ್ದಾರೆ. ಇವಾಗ ಮೊದಲನೇ ಟಿ ಬಿ ಕಾಯಿಲೆ ಬಂತು ಅಂತ ಮನೆಗೆ ಸೇರಿಸ್ತಾ ಇರಲಿಲ್ಲ ಅವ್ರನ್ನ. ತಗೊಂಡು ಊರಿಂದ ಆಚೆ ಹಾಕೋಂಥದ್ದು, ಹಾಸ್ಪಿಟ್ಲಿಗೆ ಬೇರೆ ಹಾಸ್ಪಿಟ್ಲಿಗೆ ಹಾಕೋಂಥದ್ದು, ತಟ್ಟೆ ಕೊಡೋದು, ಊಟ ಮಾಡೋದು ಮಾಡ್ತಿದ್ರು. ಈಗಿಲ್ಲ, ಅದಕ್ಕೆಲ್ಲ ಮೆಡಿಸಿನ್ ಕೊಡೋದು ಕೆಲಸ ಮಾಡ್ತಾರೆ ಅಂತ ಭಾಳ ಆರೋಗ್ಯವಾಗಿದೆ ಇಡೀ ಕ್ಷೇತ್ರ.